ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶರಣು ಶರಣೆಂಬುವೆವು ಹರಣ ಹಾರುವ ತನಕ, ಶರಣು ಶರಣೆಂಬುವೆವು ಹರಣ ಹಾರುವ ತನಕ, ಕರುಣಿಸಿರಿ ಶರಣ ಹರಳಯ್ಯ, ಕರುಣಿಸಿರಿ ಶರಣ ಹರಳಯ್ಯ, ನಮಗಿನ್ನು ಹರಸಿರಿ ಹುಲುಸು ಹುಲ್ ಹುಲ್ಲಿಗೂ, ಹರಸಿರಿ ಹುಲುಸು ಹುಲ್ ಹುಲ್ಲಿಗೂ. ಕೀಳುಕುಲದ ಹರಳಯ್ಯ ವರಶರಣ ತಾನಾದ, ಕೀಳುಕುಲದ ಹರಳಯ್ಯ ವರಶರಣ ತಾನಾದ, ಪರಮತವ ಜಯಿಸಿ ಹರಸಿದನು, ಪರಮತವ ಜಯಿಸಿ ಹರಸಿದನು. ಹರಳನಿಗೆ ಹರಮೆಚ್ಚಿ ಮೆರೆಸಿ ಕರೆದೊಯ್ದ, ಹರಮೆಚ್ಚಿ ಮೆರೆಸಿ ಕರೆದೊಯ್ದ. ಕಾರಜೋಳದ ಮುಂದೆ ಯಾರು ನೆಲೆಸಿದರಯ್ಯ, ಕಾರು ಜೋಳದ ಮುಂದೆ ಯಾರು ನೆಲೆಸಿದರಯ್ಯ, ಮಾರಹರ ಭಕ್ತ ಹರಳಯ್ಯ, ಮಾರಹರ ಭಕ್ತ ಹರಳಯ್ಯ, ತೋಡಿರುವ ನೀರೂರತಿ ಸಾಕ್ಷಿ ಯುಗ ಯುಗಕ್ಕೆ, ನೀರೂರತಿ ಸಾಕ್ಷಿ ಯುಗ ಯುಗಕ್ಕೆ. ಕುಲದಲ್ಲಿ ಹೊಲೆಯನವ ಹೊಲವಿನಲಿ ಹೊಲೆಯಿಲ್ಲ, ಕುಲದಲ್ಲಿ ಹೊಲೆಯನವ ಹೊಲವಿನಲಿ ಹೊಲೆಯಿಲ್ಲ, ಹೊಲೆಯ ನೆಲೆಬಲ್ಲ ಘನ ಶರಣ, ಹೊಲೆಯ ನೆಲೆಬಲ್ಲ ಘನಶರಣ ಹರಳಯ್ಯ, ನೆಲೆಸಿ ಕಲ್ಯಾಣ ಪುರದೊಳಗೆ, ನೆಲೆಸಿ ಕಲ್ಯಾಣ ಪುರದೊಳಗೆ. ತನುಮಾನ ಧನ ಸವಿಸಿ ಮನೆಯ ಕಾಯಕ ಮಾಡಿ, ತನುಮಾನ ಧನ ಸವಿಸಿ ಮನೆಯ ಕಾಯಕ ಮಾಡಿ, ಅನುಭಾವಿಯಾದ ಹರಳಯ್ಯ, ಅನುಭಾವಿಯಾದ ಹರಳಯ್ಯ, ಮಂಟಪಕ್ಕೆ ಮಣಿಮಾಲೆಯಾದ ಶಿವಮತಕ್ಕೆ, ಮಣಿಮಾಲೆಯಾದ ಶಿವಮತಕ್ಕೆ. ಮಡದಿ ಕಲ್ಯಾಣಮ್ಮ ಹಡದವ್ವ ಜಂಗಮಕ್ಕೆ, ಮಡದಿ ಕಲ್ಯಾಣಮ್ಮ ಹಡೆದವ್ವ ಜಂಗಮಕ್ಕೆ, ಬಿಡದೆ ದಾಸೋಹ ಮಾಡಿದಳು, ಬಿಡದೆ ದಾಸೋಹ ಮಾಡಿದಳು. ಕಲ್ಯಾಣ ಪಡೆದು ಘನ ಹೆಸರ ನಾಡೊಳಗೆ, ಪಡೆದು ಘನ ಹೆಸರ ನಾಡೊಳಗೆ. ಹೂವಿನ ಮಳೆಯಾಗಿ ಹೂವಿನ ತೇರೇರಿ, ಹೂವಿನ ಮಳೆಯಾಗಿ ಹೂವಿನ ತೇರೇರಿ, ಹೂವಾದರವರು ಶಿವಪದಕ್ಕೆ, ಹೂವಾದರವರು ಶಿವಪದಕ್ಕೆ, ಶಿವಶರಣ ಪಾವನದ ಮಾಲೆ ಸೇರಿದರು, ಪಾವನದ ಮಾಲೆ ಸೇರಿದರು. ಹರನ ಶಿಖರದ ಮೇಲೆ ಸಿರಿಗಂಧ ಮರ ಹುಟ್ಟಿ, ಹರನ ಶಿಖರದ ಮೇಲೆ ಸಿರಿಗಂಧ ಮರ ಹುಟ್ಟಿ, ಮರದೊಳಗೆ ಎರಡು ಗಿಣಿ ಕೂತು, ಮರದೊಳಗೆ ಎರಡು ಗಿಣಿ ಕೂತು ಹಾಡಿದವು ಹರಳಯ್ಯನೆಂಬ ಹಳೆ ಕಥೆಯ, ಹರಳಯ್ಯನೆಂಬ ಹಳೆ ಕಥೆಯ.
ಎಲ್ಲ ಬೆಲ್ಲಿದನಯ್ಯ ಕಲ್ಯಾಣ ಬಸವಯ್ಯ, ತಂದು ಚೆಲ್ಲಿದನು ಶಿವ ಬೆಳಕ, ತಂದು ಚೆಲ್ಲಿದನು ಶಿವ ಬೆಳಕ ನಾಡೊಳಗೆ. ಸೊಲ್ಲೆತ್ತಿ ಜನವು ಹಾಡುವುದು, ಸೊಲ್ಲೆತ್ತಿ ಜನವು ಹಾಡುವುದು. ಜನಪದ ಸಾಹಿತ್ಯ. ಶರಣು ಶರಣಾರ್ಥಿಗಳು.